ಪ್ರಾರಂಭ ಮಾಡಿದೆ. ಈ ರೀತಿ ದೇವಸ್ಥಾನಗಳನ್ನ, ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನ ಗುರಿಯಾಗಿಸಿ ನಡೆಯುವಂತ ಅಪಪ್ರಚಾರ ಇದು ಮೊದಲ ಸಾರಿ ಏನಲ್ಲ. ಕಳೆದ ಹಲವು ವರ್ಷಗಳಿಂದ ನಿರಂತರವಾಗಿ ನಾಡಿನಾದ್ಯಂತ ಒಂದು ವ್ಯವಸ್ಥಿತವಾದಂತ ಗುಂಪು ಈ ಪ್ರಯತ್ನವನ್ನ ಬೇರೆ ಬೇರೆ ಸಂದರ್ಭಗಳಲ್ಲಿ ಮಾಡ್ತಾನೆ ಬಂದಿದ್ದಾರೆ. ಧರ್ಮಸ್ಥಳದ ನಂಬಿಕೆಯನ್ನ ದುರ್ಬಲಗೊಳಿಸುವಂತಹ ಹುನ್ನಾರ ಇದರ ಹಿಂದೆ ಇದೆ. ಅರಾಜಕತೆಯನ್ನ ಸೃಷ್ಟಿಸುವಂತಹ ಒಂದು ಷಡ್ಯಂತ್ರದ ಭಾಗವಾಗಿ ಇದು ನಡೀತಾ ಇದೆ. ಜಾತಿ ಜಾತಿಗಳ ನಡುವೆ ಗೊಂದಲವನ್ನ ನಿರ್ಮಾಣ ಮಾಡಬೇಕು ಅನ್ನುವಂತಹ ಒಂದು ಹುನ್ನಾರವೂ ಕೂಡ ಇದರ ಹಿಂದೆ ಇದೆ. ವಿದೇಶಿ ಶಕ್ತಿಗಳ ಪಿತೂರಿಯೂ ಕೂಡ ಇದರ ಹಿಂದೆ ಇದೆ ಅನ್ನೋದನ್ನ ನಾವು ಯಾರೂ ಕೂಡ ಮರೀಲಿಕ್ಕಿಲ್ಲ. ಧರ್ಮಸ್ಥಳದ ವಿಷಯದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದರ ಪೂರ್ವ ತಯಾರಿಗಳು ನಡೆದಿತ್ತು ಅನ್ನುವಂಥದ್ದು ಬೇರೆ ಬೇರೆ ಸಂದರ್ಭಗಳಲ್ಲಿ ಗೊತ್ತಾಗಿದೆ. ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನ, ಭಾವನೆಗಳನ್ನ ದುರ್ಬಲಗೊಳಿಸ್ತಾ ಗೊಳಿಸ್ತಾ ಹಿಂದೂಗಳಲ್ಲಿರುವಂತಹ ಒಗ್ಗಟ್ಟನ್ನ ಮುರಿಬೇಕು ಅನ್ನುವಂಥ ಪ್ರಯತ್ನವನ್ನ ಸಾಕಷ್ಟು ಜನ ಕರ್ನಾಟಕದಲ್ಲಿ ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಮಾಡ್ತಾನೆ ಬಂದಿದ್ದಾರೆ. ಇದೊಂದು ನಿರಂತರವಾದಂತಹ ಪ್ರಕ್ರಿಯೆ.